ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ವಿನುತಾ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿಬಿಟ್ಟು ಒಂದು 10 ಡೇಸ್ ಏನೋ ಆಯಿತು ಅಷ್ಟೇ. 20 ವಿಡಿಯೋಸ್ ನಾನು ಅಪ್ಲೋಡ್ ಮಾಡಿದ್ದೀನಿ. ಇಷ್ಟರಲ್ಲೇ ನನಗೆ 226 ಮೆಂಬರ್ಸ್ ಏನೋ ನನಗೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸಬ್ಸ್ಕ್ರೈಬರ್ಸ್ ಆಗಿರೋ ಎಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಹಿಂಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ನಿಮ್ಗೆ ಇಷ್ಟ ಆಗೋ ಥರ ನಾನು ವೀಡಿಯೋಸ್ನ ಮಾಡಿ ಹಾಕ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you so much. ಇದು ನನ್ನ ಸಂಡೇ ವ್ಲಾಗ್ ಆಗಿರುತ್ತೆ. ನನ್ನ ಹಸ್ಬೆಂಡ್ಗೆ ಸ್ಯಾಟರ್ಡೆ ಸಂಡೇ ರಜೆ ಇರುತ್ತೆ. ಸೊ ಸಂಡೇ ಸ್ಯಾಟರ್ಡೆ ನಿನ್ನೆ ಏನು ಪರ್ಚೇಸ್ ಮಾಡಲಿಕ್ಕೆ ಎಲ್ಲೂ ಹೋಗಲಿಲ್ಲ. ಸ್ವಲ್ಪ ಅಣ್ಣನ ಮನೆಗೆ ಹೋಗೋದಿತ್ತು ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಬಂದ್ವಿ. ಇವತ್ತು ನಾನು ಸ್ವಲ್ಪ ಮನೆಗೆಲ್ಲ ಐಟಮ್ಸ್ ಪರ್ಚೇಸ್ ಮಾಡೋದಿತ್ತು. ಜಾಸ್ತಿ ಏನಿರಲಿಲ್ಲ, ಸ್ವಲ್ಪ ಮಾತ್ರ ತೊಗೋಬೇಕಿತ್ತು. ನನಗೆ ಬೇಕಾಗಿದ್ದ ಐಟಮ್ ಅಂತ ಹೇಳ್ಬಿಟ್ಟು ಒಂದು 6-7 ಐಟಮ್ಸ್ ಅಂತ ಹೇಳ್ಬಿಟ್ಟು ನಾನು ಹೋಗಿದ್ದು. ಅದು ನೋಡಿದ್ರೆ ಇಷ್ಟೊಂದು ಐಟಮ್ಸ್ ಆಗೋಗಿದೆ. ಬನ್ನಿ, ನಾನಿಲ್ಲಿ ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ. ನಾನಿಲ್ಲಿ ಕಂಫರ್ಟ್ ತೊಗೊಬಂದಿದ್ದೀನಿ. ಇದು ಹಾಫ್ ಲೀಟರ್ದು ಅಂತ ಅನಿಸುತ್ತೆ. ಹಾಫ್ ಲೀಟರ್ ಅಂತ, ಇದು 430 ml. ನಮ್ಮನೇಲಿ ನಾನು ವಾಷಿಂಗ್ ಮಿಷಿನ್ಗೆ ಲಿಕ್ವಿಡ್ ಯೂಸ್ ಮಾಡೋದು ಬಂದ್ಬಿಟ್ಟು IFBದು. ನಂದು ಮಷಿನ್ ಬಂದ್ಬಿಟ್ಟು IFBದು. ಹಾಗೆ ಲಿಕ್ವಿಡ್ ಕೂಡ ನಾನು IFB washing machine ಲಿಕ್ವಿಡ್ನೇ ಯೂಸ್ ಮಾಡೋದು. ಬೇಕರ್ಸ್ ಅವ್ರದ್ದು ಬೇಕಿಂಗ್ ಸೋಡಾ ತೊಗೊಬಂದಿದ್ದೀನಿ. ನಮ್ಮನೇಲೂ ಕೂಡ ಖಾಲಿಯಾಗಿತ್ತು. ನನ್ನ ಮಗಳಿಗೆ ಸ್ವಲ್ಪ ಹೊರಗಡೆ ಐಟಮ್ಸ್ ಎಲ್ಲ ತಿನ್ಸೋದು ಸ್ವಲ್ಪ ಕಡಿಮೆ ಮಾಡೋಣ, ಅವಾಯ್ಡ್ ಮಾಡೋಣ ಅಂತ ಹೇಳ್ಬಿಟ್ಟು ಮನೇಲೇ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಬಂದಿದ್ದು ಬೇಕಿಂಗ್ ಸೋಡಾ. ಹಾಗೆ ಇಲ್ಲಿ ಕೊಕೋ ಪೌಡರ್ ಬೇಕಿತ್ತು ಐಸ್ ಕ್ರೀಮ್ ಮಾಡಲಿಕ್ಕೆ. ಸೊ ಅದಕ್ಕೆ ಕೊಕೋ ಪೌಡರ್ ತೊಗೊಬಂದಿದ್ದೀನಿ. ಇದನ್ನು ಇಲ್ಲಿ ಬೇಕರ್ಸ್ ಅವ್ರದ್ದು ತೊಗೊಬಂದಿದ್ದೀನಿ ಕೊಕೋ ಪೌಡರು. ಹಾಗೆ ಚೈನಾ ಗ್ರಾಸ್ ಬೇಕಿತ್ತು ಸ್ವೀಟ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು, ಪುಡ್ಡಿಂಗ್ ಮಾಡಲಿಕ್ಕೆ. ಸೊ ಅದಕ್ಕೆ ಇಲ್ಲಿ ಚೈನಾ ಗ್ರಾಸ್ ತೊಗೊಬಂದಿದ್ದೀನಿ. ಹಾಗೆ ನನ್ನ ಮಗಳು ಜಾಸ್ತಿ ಪಾಸ್ತಾ, ಆಮೇಲೆ ಮ್ಯಾಗಿ ಈ ಥರದ ಐಟಮ್ ಎಲ್ಲ ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾಳೆ. ಸೊ ಹೊರಗಡೆಯಿಂದ ತಿನ್ಸೋದು ಬೇಡ, ಮನೇಲೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಂದಿದ್ದು. ನನ್ನ ಹಸ್ಬೆಂಡು ಮತ್ತು ನನ್ನ ಮಗಳು ಇಬ್ಬರು ತಿಂತಾರೆ ಪಾಸ್ತಾ. ಸೊ ಅದಕ್ಕೆ ಅವ್ರಿಗೋಸ್ಕರ ತೊಗೊಂಡೆ. ಹಾಗೆ ಸ್ವೀಟ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ನನಗೆ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಬೇಕಿತ್ತು. ಸೊ ಅದಕ್ಕೆ ಇದನ್ನು ಒಂದು 200 ಗ್ರಾಮ್ ತೊಗೊಂಡೆ. ಇನ್ನೊಂದು ಪ್ಯಾಕೆಟ್ ಇತ್ತು 500 ಗ್ರಾಮ್ದು. ಅದು ಬಂದ್ಬಿಟ್ಟು ರೀಸೆಂಟ್ ಎಕ್ಸ್ಪೈರಿ ಡೇಟ್ ಇತ್ತು. ಸೊ ಅದಕ್ಕೆ ಅದು ಬೇಡ ಅಂತ ಹೇಳ್ಬಿಟ್ಟು ನಾನು 200 ಗ್ರಾಮ್ ಮಾತ್ರ ತೊಗೊಬಂದೆ. ಇದನ್ನು ಮನೇಲೇ ಮಾಡ್ಕೋಬೋದು, ಬಟ್ ನನಗೆ ಅಷ್ಟು ಟೈಮ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಇದನ್ನು ತೊಗೊಬಂದೆ. ನಂತರ ಇಲ್ಲಿ ನಾವು ಗೋಲ್ಡ್ ವಿನ್ನರ್ ಆಯಿಲ್ ಯೂಸ್ ಮಾಡೋದು. ನನ್ನ ಹಸ್ಬೆಂಡ್ ಬಂದ್ಬಿಟ್ಟು ಒಂದು ಬಾಕ್ಸ್ ತೊಗೊಬಂದ್ಬಿಡ್ತಾರೆ, ಅದರಲ್ಲಿ ಒಂದು 10 ಪೀಸ್ ಇರುತ್ತೆ. ಸೊ ಇನ್ನು 2 ಪೀಸ್ ಏನೋ ಇತ್ತು. ಸೊ ಅದಕ್ಕೆ ಹೋಗಿದ್ವಲ್ಲ ಅಂತ ಹೇಳ್ಬಿಟ್ಟು ತೊಗೊಬಂದೆ. ನಾನಿಲ್ಲಿ 2 ಲೀಟ್ರ್ ತೊಗೊಬಂದೆ ಗೋಲ್ಡ್ ವಿನ್ನರ್ ಆಯಿಲ್ನ.
ಹಾಗೆ 2 kg sugar ತೊಗೊಬಂದೆ. ನಮ್ಮ ಮನೇಲಿ ಶುಗರ್ ಸ್ವಲ್ಪ ನಾವು ಕಡಿಮೆ ಯೂಸ್ ಮಾಡೋದು. ನನ್ನ ಹಸ್ಬೆಂಡು ಕಾಫಿ ಬೆಲ್ಲದ ಟೀನೇ ಕುಡಿಯೋದು, ಅವ್ರು ಜಾಸ್ತಿ ಶುಗರ್ ಯೂಸ್ ಮಾಡಬೇಡಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಮ್ಮ ಮನೇಲಿ ಜಾಸ್ತಿ ಬೆಲ್ಲನೇ ಯೂಸ್ ಮಾಡೋದು. ಏನಾದರೂ ಸ್ವೀಟ್ ಏನಾದರೂ ಮಾಡಲಿಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಬಂದೆ. ಇನ್ನೊಂದು ನಾವಿರೋ ಲೇಔಟಲ್ಲಿ ಬಂದ್ಬಿಟ್ಟು ಇಲ್ಲಿ ಹತ್ರದಲ್ಲಿ ಏನೂ ಸಿಗೋಲ್ಲ, ಒಂದು 3 ಕಿಲೋಮೀಟರ್ಸ್ ಹೊರಗಡೆ ಹೋಗಬೇಕು. ಸೊ ಅದಕ್ಕೆ ಅವ್ರಿಗೆ ಹೇಳೋಕ್ಕಾಗಲ್ಲ ಪದೇ ಪದೇ ಅಂತ ಹೇಳ್ಬಿಟ್ಟು, ಮನೇಲಿ ಇರಲಿ, ಯಾರಾದರೂ ಗೆಸ್ಟ್ ಬಂದಾಗ ಏನಾದರೂ ಅಂತ ಹೇಳ್ಬಿಟ್ಟು ಇರಲಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ 2 kg ಶುಗರ್ನ ತೊಗೊಂಡೆ. ಹಾಗೆ ಇಲ್ಲಿ ಅವಳಿಗೆ ಚಾಕ್ಲೇಟ್ ಮಾಡಿಕೊಡ್ಲಿಕ್ಕೆ ಅಂತ ಹೇಳ್ಬಿಟ್ಟು, ಬೌಂಟಿ ಮಾಡಲಿಕ್ಕೆ ಅಂತೇಳಿ ನನಗಿಲ್ಲಿ ಡಾರ್ಕ್ ಚಾಕ್ಲೇಟ್ ಬೇಕಿತ್ತು. ಸೊ ಅದಕ್ಕೆ ಇಲ್ಲಿ ಡಾರ್ಕ್ ಚಾಕ್ಲೇಟ್ ತೊಗೊಂಡೆ. ಇದನ್ನ ಅವಳಿಗೆ ತೋರಿಸ್ಬಿಟ್ರೆ ಇದನ್ನು ಕೂಡ ಖಾಲಿ ಮಾಡ್ತಾಯಿದ್ಲು. ಸೊ ಅದಕ್ಕೆ ಇದನ್ನ ಅವಳಿಗೆ ತೋರಿಸಿಲ್ಲ. ಈ ಡಾರ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ. ಅವಳು ಸ್ವಲ್ಪ ಚಾಕ್ಲೇಟ್ ಈ ಥರದ್ದೆಲ್ಲ ಜಾಸ್ತಿ ಇಷ್ಟಪಡ್ತಾಳೆ. ಸೊ ಅದಕ್ಕೆ ಮಾಡ್ಕೊಳ್ಳೋಣ ಮನೇಲೇ ಅಂತಂದ್ಬಿಟ್ಟು, ಹೊರಗಡೆ ಏನು ತರೋದು ಅಂದ್ಬಿಟ್ಟು ಮನೇಲೇ ಮಾಡೋಣ ಅಂತ ತಂದೆ. ಬೆಳಗ್ಗೆ ಆಯಿತು ಅಂತಂದರೆ ಮನೆಯಲ್ಲಿ ಏನು ತಿಂಡಿ ಮಾಡೋದು ಏನು ಅಂತ ಅದೇ ಯೋಚನೆ ಆಗೋಗಿರುತ್ತೆ. ನಾರ್ಮಲಾಗಿ ವೆಜಿಟೇಬಲ್ ಪಲಾವು, ಚಿತ್ರಾನ್ನ, ಅವಲಕ್ಕಿ, ಉಪ್ಪಿಟ್ಟು ಇದೆಲ್ಲ ಮಾಡ್ತಾನೆ ಇರ್ತೀವಿ, ಇಡ್ಲಿ, ದೋಸೆ ಇದೆಲ್ಲ. ಸೊ ಅದಕ್ಕೆ ನಾನಿಲ್ಲಿ ಪನ್ನೀರ್ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು 200 ಗ್ರಾಮ್ ಪನ್ನೀರ್ ತೊಗೊಂಡಿದ್ದೀನಿ ಅಷ್ಟೇ. ನಾನಿಲ್ಲಿ ಮಿಲ್ಕಿ ಮಿಸ್ಟ್ ಅವ್ರ ಪನ್ನೀರ್ ತೊಗೊಂಡಿದ್ದೀನಿ. ಸೊ ಹಾಗೆ ಮಿಲ್ಕ್ ಪೌಡರ್ ಬೇಕಿತ್ತು ಸ್ವೀಟ್ ಮಾಡಲಿಕ್ಕೆ. ಸೊ ಅದಕ್ಕೆ ಮಿಲ್ಕ್ ಪೌಡರ್ನ ತೊಗೊಂಡಿದ್ದೀನಿ. ಇಲ್ಲಿ ನೆಸ್ಲೆ ಅವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ. ಇದು 400 ಗ್ರಾಮ್ದು ಮಿಲ್ಕ್ ಪೌಡರು. ಹಾಗೆ ಇದು ಪಾಪಡ್ ಸುಡಲಿಕ್ಕೆ ಅಂತ ಹೇಳ್ಬಿಟ್ಟು, ನಾನು ಕೈಯಲ್ಲೇ ಸುಡ್ತಾ ಇದ್ದೆ, ಕೈ ಒಂದೆರಡು ಸಲ ಸುಟ್ಕೊಂಡಿದ್ದೆ. ಸೊ ಹಾಗಾಗಿ ಇದು ಪಾಪಡ್ ಸುಡಲಿಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಡೆ ಇದನ್ನು. ಇದು ಸ್ಪೂನ್ದು ಸ್ಟ್ಯಾಂಡು ಇತ್ತು ಮನೇಲಿ ಒಂದು, ಅದು ಫುಲ್ ಆಗ್ಬಿಟ್ಟಿತ್ತು. ನನ್ನ ಹಸ್ಬೆಂಡು ಏನು ಇಷ್ಟೊಂದು ಹಾಕಿಟ್ಟಿದ್ಯಾ, ಇದರಲ್ಲಿ ಸ್ಪೇಸೇ ಇಲ್ಲ, ಇನ್ನೊಂದು ತಗೋ ಅಂತಂದರು. ಸೊ ಅದಕ್ಕೋಸ್ಕರ ನಾನು ಇದೊಂದು ಇರಲಿ ಅಂತ ಹೇಳ್ಬಿಟ್ಟು ಒಂದು ತೊಗೊಂಡೆ. ಇದಕ್ಕೆ ಚಿಕ್ಕ ಸ್ಪೂನ್ ಹಾಕಿ ಅದರಲ್ಲಿ ದೊಡ್ಡದು ಹಾಕೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಹಾಗೆ ಇದು ಒಂದು ಪುಟಾಣಿದು ಪೆನ್ ಸ್ಟ್ಯಾಂಡ್ ತೊಗೊಂಡೆ. ಎಷ್ಟು ಚೆನ್ನಾಗಿತ್ತು ಕಲರ್ ಇದು, ನಂಗೆ ನೋಡಿದ ತಕ್ಷಣ ಇಷ್ಟ ಆಯಿತು. ನನ್ನ ಮಗಳು ಸ್ವಲ್ಪ ಪೆನ್ಸಿಲ್ಲು, ಎರೇಸರ್ ಇದನ್ನೆಲ್ಲ ಎಲ್ಲಿ ಬರೆದು ಬಿಡ್ತಾಳೋ ಅಲ್ಲಲ್ಲೇ ಇಲ್ಲಲ್ಲೇ ಇಟ್ಬಿಡ್ತಾಳೆ. ಸೊ ಹಂಗಾಗಿ ಅವಳು ಆಮೇಲೆ ನನಗೆ ಕೇಳ್ತಾಳೆ, ಅಮ್ಮ ಪೆನ್ಸಿಲ್ ಎಲ್ಲಿ, ಎರೇಸರ್ ಎಲ್ಲಿ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಅವಳು ಬರೆದಿದ್ದ ತಕ್ಷಣ ಇಲ್ಲೇ ಪೆನ್ ಸ್ಟ್ಯಾಂಡಲ್ಲೇ ಹಾಕಲಿ ಅಂತ ಹೇಳ್ಬಿಟ್ಟು ಅವಳಿಗೆ ಅಂತೇಳಿ ಇದನ್ನು ತೊಗೊಂಡಿದ್ದು. ನೋಡೋಣ ಹೆಂಗೆ ಎಷ್ಟು ದಿನ ಯೂಸ್ ಮಾಡ್ತಾಳೆ ಇದನ್ನು ಅಂತ. ಹಾಗೆ ಇದು ಹಣ್ಣು ಇಡೋದು ಪುಟ್ಟಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಇದು ತುಂಬ ಕ್ಯೂಟಾಗಿದೆ. ಇದು ಹಣ್ಣು ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಮ್ಮ ಮನೇಲಿ ಒಂದು ಇದೆ ಬಾಕ್ಸ್ ಟೈಪ್ದು, ಅದು ಕ್ಲೋಸ್ ಮಾಡೋದು. ಸೊ ಹಂಗಾಗಿ ಇದು ಒಂದು ಇರಲಿ, ಚೆನ್ನಾಗಿ ಕಾಣುತ್ತೆ ಕ್ಯೂಟಾಗಿ ಅಂತ ಹೇಳ್ಬಿಟ್ಟು ಇದನ್ನೊಂದು ತೊಗೊಂಬಂದೆ. ತುಂಬ ಚೆನ್ನಾಗಿದೆ ಇದು ಕೂಡ.
ಹಾಗೆ ಇದು ನೋಡಿ ಬೌಲು ಎಷ್ಟು ಚೆನ್ನಾಗಿದೆ, ಕ್ಯೂಟಾಗಿದೆ, ಪುಟ್ ಪುಟ್ಟಾಗಿ ಒಳ್ಳೆ ತುಂಬ ಚೆನ್ನಾಗಿದೆ ಬೌಲ್ಸ್ ಮಾತ್ರ ಇದು. ಇದು ಬಂದ್ಬಿಟ್ಟು ನಾನು ಈಗ ಅಡುಗೆ ಮಾಡಲಿಕ್ಕೆಲ್ಲ ನಾವು ಒಂದೊಂದು ಸ್ಪೂನೆಲ್ಲ ಹಾಕ್ತೀವಲ್ಲ, ಅದನ್ನು ಪದೇ ಪದೇ ತಗೊಂಡು ಹಾಕಬೇಕಾಗುತ್ತೆ. ಸೊ ಅದಕ್ಕೆ ಇದಕ್ಕೆ ಹಾಕ್ಕೊಂಡು ಅಡುಗೆ ಮಾಡುವಾಗ ತೋರಿಸಿದ್ರೆ ತುಂಬ ಚೆನ್ನಾಗೂ ಕಾಣುತ್ತೆ, ಕ್ವಾಂಟಿಟಿನೂ ಗೊತ್ತಾಗುತ್ತೆ ನಿಮಗೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಚಿಕ್ಕ ಚಿಕ್ಕ ಬೌಲ್ ತೊಗೊಂಡಿದ್ದೀನಿ. ಇದು ಕಾಸ್ಟ್ ಬಂದ್ಬಿಟ್ಟು ಜಾಸ್ತಿ ಏನಿಲ್ಲ, 120 ರುಪೀಸ್ ಏನೋ ಬೀಳುತ್ತಷ್ಟೇ. ಇದು ಒಂದು 6ರಿಂದ 120 ರುಪೀಸ್ ಏನೋ ಆಗುತ್ತಷ್ಟೇ. ಇದು ಎಷ್ಟು ಚೆನ್ನಾಗಿದೆ ಬೌಲ್, ತುಂಬ ಅಟ್ರಾಕ್ಟಿವ್ ಆಗಿದೆ. ಒಂದು 3-4 ಕಲರ್ ಇತ್ತು, ನನಗೆ ಈ ಕಲರ್ ತುಂಬ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ ಕೂಡ ಇದನ್ನೇ ತೊಗೋ ಅಂತಂದರು. ಸೊ ಅದಕ್ಕೆ ನಾನು ಈ ಬೌಲ್ನ ತೊಗೊಂಡೆ. ಪುಟ್ಟದಾಗಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಕ್ಯೂಟಾಗಿ. ಹಾಗೆ ನನ್ನ ಮಗಳಿಗೆ ಲಂಚ್ ಬಾಕ್ಸ್ ತೊಗೊಳೋಣ ಅಂತ ತೊಗೊಂಡೆ. ಒಂದಿತ್ತು, ಸೊ ಅದು ಬೇಡ ಇದು ಇರಲಿ ಅಂತ ಹೇಳಿಬಿಟ್ಟು ಇದನ್ನೊಂದು ತೊಗೊಂಡೆ ಲಂಚ್ ಬಾಕ್ಸು. ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ಚಿಕ್ಕದಿದು, ಪುಟಾಣಿದು, ಪಲ್ಯ ಚಟ್ನಿ ಈ ಥರದ್ದು ಕರ್ಡ್ ಏನಾದರೂ ಹಾಕಲಿಕ್ಕೆ ಅಂತ ಬರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡೆ. ಇದು ಪುಟಾಣಿದು ಚೆನ್ನಾಗಿದೆ, ಇದ್ರೊಳಗಡೆ ಇಡೋಕ್ಕೆ ದೋಸೆ, ಚಪಾತಿ ಇದೆ ಈ ಥರದ್ದು ಎಣ್ಣೆ ಏನಾದರೂ ಹಾಕಿದ್ರೆ ಪಲ್ಯ ಈ ಥರದ್ದೆಲ್ಲ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅದು. ಹಾಗೆ ಒಂದು ಚಿಕ್ಕದು ಪುಟಾಣಿ ಸ್ಪೂನ್ ಕೊಟ್ಟಿದ್ದಾರೆ, ಕ್ಯೂಟಾಗಿದೆ ನೋಡಲಿಕ್ಕೆ ಇದು. ನೋಡಿ, ನನ್ನ ಮಗಳಿಗೆ ಇಂಥದ್ದೆಲ್ಲ ಹೊಸದೇನಾದರೂ ಕೊಡಿಸಿದ್ವಿ ಅಂತಂದರೆ ಅವಳು ತುಂಬ ಖುಷಿಪಟ್ಟು ಹೋಗ್ತಾಳೆ. ಅಮ್ಮ ನಂಗೆ ಅದು ಬೇಕು ಇದು ಬೇಕು ಅಂತ ಹೇಳ್ತಾಳೆ. ಅವಳು ಇಷ್ಟಪಟ್ಲು ಇದನ್ನು, ಸೊ ಹಂಗಾಗಿ ಅವಳಿಗೆ ತೆಕ್ಕೊಟ್ಟೆ. ಆಮೇಲೆ ನನ್ನ ಹಸ್ಬೆಂಡು ಒಂದು ಬೆಲ್ಟ್ ತೊಗೊಂಡ್ರು, ಅವ್ರ ಹತ್ರ ಇತ್ತು. ಸೊ ಈ ಕಲರ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಇದೊಂದು ಬೆಲ್ಟ್ ತೊಗೊಂಡ್ರು. ಸೊ ಹಾಗೆ ಅವ್ರು 4 ಶರ್ಟ್ ತೊಗೊಂಡ್ರು, ಟೀ ಶರ್ಟು. ಅವರು ಯೂಶ್ವಲಾಗಿ ಜಾಸ್ತಿ ಬಟ್ಟೆಗೆಲ್ಲ ಇನ್ವೆಸ್ಟ್ ಮಾಡಲ್ಲ. ಸೊ ನಾನು ಲಾಸ್ಟ್ ಟೈಮ್ ಅವ್ರಿಗೆ ಬಟ್ಟೆ ಕೊಡಿಸಿದ್ದು ಯಾವಾಗ ಅಂದರೆ ನಮ್ಮ ಮಾಮ ಮಗಳ ಮದುವೆ ಇತ್ತು. ಸೊ ಅವಾಗ ತೊಗೊಂಡಿದ್ದು ಬಟ್ಟೆ. ಆವಾಗಿನ ಮತ್ತೆ ತೊಗೊಂಡೇ ಇರಲಿಲ್ಲ ಅವರು. ಒಂದು 10 ತೊಗೊಂಡಿದ್ವಿ, ಅದರಲ್ಲಿ ಸೆಲೆಕ್ಷನ್ ಮಾಡಿದ್ದು 4ಕೇನೆ. ಅವ್ರಿಗೆ ವಿತೌಟ್ ಕಾಲರ್ದೊಂದು 4-5 ತೊಗೊಂಡಿದ್ದೆ, ಅವ್ರಿಗೆ ಅದು ಇಷ್ಟ ಆಗಲ್ಲ. ಸೊ ಹಂಗಾಗಿ ಇದನ್ನು ತೊಗೊಂಡೆ. ಇದು ವೈಟು ಮತ್ತು ಬ್ರೌನ್ ಕಲರ್ದು ಬರುತ್ತೆ ಇದು ಬುಟ್ಟ, ತುಂಬ ಚೆನ್ನಾಗಿದೆ ಇದು. ಕ್ವಾಲಿಟಿನೂ ಅಷ್ಟೇ ಸೂಪರಾಗಿದೆ. ಸೊ ಅದಕ್ಕೆ ತೊಗೊಂಡೆ ಇದು. ಹಾಗೆ ಇದೊಂದು ಕಲರ್ ಬಂದ್ಬಿಟ್ಟು ತೊಗೊಂಡಿದ್ದು, ಇದು ಲೈಟ್ ಗ್ರೀನ್ ಕಲರ್ ಇದೆ. ಇದು ಕೂಡ ತುಂಬ ಚೆನ್ನಾಗಿದೆ, ಕಲರು ಕೂಡ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದೊಂದು ಟೀ ಶರ್ಟ್ ತೊಗೊಂಡೆ. ಸೊ ಹಾಗೆ ಇದು ಕೂಡ ಒಂಥರ ಏನು ಕಲರ್ ಅಂತಾರೆ, ಇದು ಡಿಸ್ಟಂಪರ್ ಕಲರ್ ಏನೋ ಅಂತಾರೆ, ನಂಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವ್ರಿಗೆ, ಸೊ ಅದಕ್ಕೆ ತೊಗೊಂಡೆ. ಅವ್ರು ಜಾಸ್ತಿ ಈ ಥರ ಕಲರ್ಸ್ ಎಲ್ಲ ತೊಗೊಳಲ್ಲ.
ನಾನೇ ಸೆಲೆಕ್ಟ್ ಮಾಡೋದು ಅವ್ರಿಗೆ. ಸೊ ಅದಕ್ಕೆ ನಾನು ಸೆಲೆಕ್ಟ್ ಮಾಡಿದ್ರೆ ಓಕೆ, ನಿನ್ಗೆ ಇಷ್ಟ ಆಯ್ತಲ್ವ, ನಾನು ತೊಗೊಂಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ತೊಗೋತಾರೆ. ಹಾಗೆ ಇದೊಂದು, ಇದನ್ನು ಹಾಕ್ಕೊಂಡಾಗಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು ಅವರಂದರೆ. ವೈಟು ಮತ್ತು ಇದು ಗ್ರೀನ್ ಇದ್ರದ್ದು ಬಂದಿದೆ ಪ್ರಿಂಟೆಡು, ತುಂಬ ಚೆನ್ನಾಗಿದೆ ಇದನ್ನು ಕೂಡ. ಟೀ ಶರ್ಟು ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಹಾಗೆ ಇನ್ನೂ ಎರಡು ಶರ್ಟ್ ಎತ್ತಿಟ್ಟಿದ್ದೆ ನಾನು, ಫುಲ್ ಸ್ಲೀವ್ಸ್ ಶರ್ಟ್ ಆಫೀಸ್ ಯೂಸ್ಗೆ ಅಂತ ಹೇಳ್ಬಿಟ್ಟು. ಸೊ ಅವ್ರೇನಂದರೆ ಸಾಕು ನನಗೆ ಇಷ್ಟೇ, ನನಗೆ ಬೇಡ ಅಂತ ಹೇಳ್ಬಿಟ್ಟು ಅದೆರಡು ಬಿಟ್ಟು ಬಂದುಬಿಟ್ರು, ಕ್ಯಾನ್ಸಲ್ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು ಅದನ್ನು ಕೂಡ ಶರ್ಟು, ಕ್ವಾಲಿಟಿನೂ ಚೆನ್ನಾಗಿತ್ತು. ಹಾಗೆ ನನ್ನ ಮಗಳಿಗೆ ಕೂಡ ಇದು ಸೆಕೆ ಟೈಮಲ್ಲಿ ಮನೆ ಹತ್ರ ಹಾಕ್ಲಿಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡೆ. ನಾನು ಜಾಸ್ತಿ ಬಟ್ಟೆಗಳನ್ನೆಲ್ಲ ತೊಗೊಳ್ಳೋದು ಅದಕ್ಕೆಲ್ಲ ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ ಮಾಡ್ತೀನಿ, ನಮ್ಮ ಮನೆಯವರೆಲ್ಲ ಅಷ್ಟು ಮಾಡಲ್ಲ. ಸೊ ಹಂಗಾಗಿ ಈ ಸಲ ನಾನು ಬಟ್ಟೆ ತೊಗೊಳ್ಳಿಲ್ಲ. ಲಾಸ್ಟ್ ಟೈಮ್ ತೊಗೊಂಡಿದ್ದೆ, ಊರಲ್ಲಿ ಹಬ್ಬ ಇತ್ತು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಈ ಸಲ ನಾನು ಜಾಸ್ತಿ ತೊಗೊಂಡಿಲ್ಲ, ಅವ್ರಿಗೆ ಮತ್ತು ಮಗಳಿಗೆ ಮಾತ್ರ ತೊಗೊಂಬಂದೆ. ಇದೊಂದು ಡ್ರೆಸ್ಸು ಮನೆ ಹತ್ರ ಹಾಕ್ಲಿಕ್ಕೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತೊಗೊಬಂದು. ಸ್ಲೀವ್ಲೆಸ್ಸು ಚೆನ್ನಾಗಿದೆ ಇದು ಮನೆ ಹತ್ರ ಹಾಕ್ಲಿಕ್ಕೆ, ಮತ್ತು ಸೆಕೆ ಟೈಮಲ್ಲೆಲ್ಲ ಅಷ್ಟು ಇದನ್ಸಲ್ಲ ಇದು. ಕ್ವಾಲಿಟಿನೂ ಅಷ್ಟೇ ಸೂಪರಾಗಿದೆ. ಹಾಗೆ ಇದೊಂದು ನೋಡಿ ಫ್ರಾಕ್ ಎಷ್ಟು ಚೆನ್ನಾಗಿದೆ. ನಾನು ಫಸ್ಟ್ ಹೋದ ತಕ್ಷಣ ಇಟ್ಕೊಂಡಿದ್ದೆ ಈ ಫ್ರಾಕು, ತುಂಬ ಕ್ಯೂಟಾಗಿದೆ ಇದು ಫ್ರಾಕು. ಇದು ಫ್ರಂಟಲ್ಲಿ ಈ ಥರ ವೈಟಲ್ಲಿ ಈ ಥರ ಡಿಸೈನ್ ಬಂದಿದೆ. ಹಾಗೆ green colour leaves, white colour ಬುಟ್ಟಾಸ್ ಹಾಕಿದ್ದಾರೆ. ಇದು ಸ್ಲೀವ್ಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಫ್ರಿಲ್ಲಾಗಿ ಈ ಥರದ್ದು ತುಂಬ ಚೆನ್ನಾಗಿದೆ ಇದನ್ನು ಕೂಡ. ಸೊ ಇದು ಒಂದು ತಗೊಂಡೆ, ಕಲರು ಅಷ್ಟೇ ಚೆನ್ನಾಗಿದೆ ಮತ್ತು ಕಾಟನ್ ಇದು. ನಾನು ಜಾಸ್ತಿ ಒಳಗೆ ಯೂಶ್ವಲಾಗಿ ಈ ಥರ ಹೊರ್ಗಡೆ ಊರಿಗೆ ಹೋಗುವಾಗ ಅಥವಾ ಎಲ್ಲಾದರೂ ಆಚೆ ಹೋಗುವಾಗ ಈ ಥರದ್ದು ಇರಲಿ ಅಂದ್ಬಿಟ್ಟು ನಾನು ಜಾಸ್ತಿ ಒಳಗೆ ಕಾಟನ್ನೇ ತೊಗೊಳ್ಳೋದು. ಫೆಸ್ಟಿವಲ್ಲು ಈ ಥರ ಮದುವೆ ಒಕೇಶನ್ ಈ ಥರ ಏನಾದರೂ ಬಂತಂದರೆ ನಾನು ಅವಳಿಗೆ ನೆಟ್ಟೆಡ್ ಇದರಲ್ಲಿ ತೊಗೋತೀನಿ. ಅವಳ್ದು ಅದೇ ತುಂಬ ಕಲೆಕ್ಷನ್ಸ್ ಇದೆ ನೆಟ್ಟೆಡ್ದು. ಸೊ ಅದಕ್ಕೆ ನೆಟ್ಟೆಡ್ದು ಬೇಡ, ಈಗ ಅವಳು ಇವಾಗಲೂ ಅಷ್ಟೇ ನೆಟ್ಟೆಡ್ದು ಇಟ್ಕೊಂಡ್ಳು, ನಾನು ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ಅದನ್ನು ತೊಗೊಳ್ಳಿಲ್ಲ. ಈ ಥರ ಕಾಟನ್ ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡೆ, ಚೆನ್ನಾಗಿರುತ್ತೆ ಸೆಕೆ ಟೈಮಲ್ಲಿ ಅಂತ ಹೇಳ್ಬಿಟ್ಟು. ಕಾಟನ್ ಇದೂ ತುಂಬ ಚೆನ್ನಾಗಿದೆ ಫ್ರಾಕ್, ಇದು ಕೂಡ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ ಇದು. ಅವಳು ಜಾಸ್ತಿ ಇತ್ತೀಚೆಗೆ ಏನು ಮಾಡ್ತಾಳೆ ಅಂದರೆ ಫ್ರಾಕ್ನ ಜಾಸ್ತಿ ಇಷ್ಟಪಡ್ತಾಳೆ. ನನಗೆ ಫ್ರಾಕ್ ಹಾಕು ಫ್ರಾಕ್ ಹಾಕು ಅಂತ ಹೇಳ್ಬಿಟ್ಟು. ಜಾಸ್ತಿ ಜೀನ್ಸು ಈ ಥರದ್ದೆಲ್ಲ ಸ್ವಲ್ಪ ಅವಳು ಹಾಕಲ್ಲ, ಮಿಡಿ ಟೈಪ್ ಇದನ್ನೆಲ್ಲ. ಸೊ ಹಂಗಾಗಿ ಅವಳು ಫ್ರಾಕ್ ಬೇಕು ಅಂತಂದು ಅಂದ್ಬಿಟ್ಟು ನಾನು ಫ್ರಾಕೆ ತೊಗೊಂಡೆ ಅವಳಿಗೆ. ಸೊ ಇಷ್ಟು ಐಟಮ್ ತೊಗೊಬಂದೆ. ಹಾಗೆ ಸ್ವಲ್ಪ ಜಾಸ್ತಿ ಬಟ್ಟೆಗಳು ಈ ಥರದ್ದೆಲ್ಲ ಕಲೆಕ್ಷನ್ಸ್ ಇರಬೇಕು ಜಾಸ್ತಿ ಮನೇಲಿ. ಮಕ್ಕಳಲ್ವ, ಹೆಣ್ಮಗಳು, ಅದರಲ್ಲೂ ಅವಳಿಗೇನು ನನಗಿಂತ ಜಾಸ್ತಿ ನಮ್ಮ ಅಕ್ಕ ಇಷ್ಟ ಮಾಡ್ತಾಳೆ ಅವಳನ್ನ. ಅವಳಿಗೆ ಬಟ್ಟೆ ಹೊಲಿಯೋದೇ ಆಗಲಿ ಏನೇ ಆಗಲಿ ಈ ಥರ ಫಂಕ್ಷನ್ಸ್ಗೆ ಈ ಥರದ್ದು ಏನಾದರೂ ಆಗಲಿ ಅವಳು ಸ್ಟಿಚ್ ಮಾಡ್ಕೊಂಬಂದ್ಬಿಡ್ತಾಳೆ ಪೀಸಸ್ ತೊಗೊಂಡ್ಬಿಟ್ಟು. ಸೊ ಅವಳು ಪೀಸೆಲ್ಲ ತೊಗೊಂಡು ಸ್ಟಿಚ್ ಮಾಡ್ಕೊಬಂದಿದ್ಲು. ಲಾಸ್ಟ್ ಟೈಮ್ ಹಬ್ಬಕ್ಕೆ ಹೋಗಿದ್ವಲ್ಲ, ಎರಡು ಬ್ಲೌಸ್ ಹೊಲ್ದಿದ್ದಾಳೆ. ಎಷ್ಟು ಕ್ಯೂಟಾಗಿದೆ ಗೊತ್ತಾ ಬ್ಲೌಸು, ಅವಳೇ ಡಿಸೈನ್ ಮಾಡಿದ್ದಾಳೆ.
ಚೆನ್ನಾಗಿತ್ತು ಡ್ರೆಸ್ ಮಾತ್ರ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇದಾಗಿತ್ತು ಇವತ್ತಿನ ನನ್ನ ಸಂಡೇ ವ್ಲಾಗ್. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದು ಮರಿಬೇಡಿ. ಹೀಗೆ ನಂಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.